ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ. ಮತ್ತು ನಾನು ದಯವಿಟ್ಟು ಯಾವ ವಿಚಾರದಲ್ಲೂ ಕೂಡ ಇದ್ರ ಬಗ್ಗೆ ಏನು ಈಗ ನಡೆದಂಥ ವಿದ್ಯಮಾನ ಬಗ್ಗೆ ಹೇಳ್ತಕ್ಕಂಥದ್ದು ಇಲ್ಲ. ಅದಕ್ಕಾಗಿ ತಾವು ಪದೇ ಪದೇ ಇಲ್ಲಿ ನಿಂತು ನಿಮ್ಮ ಸಮಯನೂ ಹಾಳ ಮತ್ತು ನನಗೂ ಬೇಜಾರಾಗ್ತಾ ಇದೆ ಬಿಸಿಲಲ್ಲಿ ಚಳಿಯಲ್ಲಿ ನೀವು ನಿಂತು. ಅದಕ್ಕೆ ದಯವಿಟ್ಟು ಏನಿರೋದು ಹೈಕಮಾಂಡ್ ಮಾಡ್ತದೆ. ಅದಕ್ಕಾಗಿ ತಾವು ಇದ್ರ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ.
ಬೊಂಬೆ ಆಡ್ಸೋನು ಸೈಡಲ್ಲಿ ಕುಂತವನು ಸಿದ್ದು ಡಿ ಕೆಗೆ ಭಾರಿ ಟೆನ್ಷನ್ನು, ಕಿಮ್ಮತ್ತಿಲ್ದಿರೋ ಹುದ್ದೆ ನಂದಣ್ಣೋ, ನನ್ನ ಮಾತನ್ನ ಕೇಳೋರಿಲ್ಲಣ್ಣೋ, ಲಗ್ಗಾಮು ರಾಹುಲ್ ಕೈಲಿ ನಾನೇನ್ ಮಾಡೋದು, ಅಧ್ಯಕ್ಷ ಅಂದ್ಕೊಂಡು ಊರೂರು ಸುತ್ತೋದು. ಬೊಂಬೆ ಆಡ್ಸೋನು ಸೈಡಲ್ಲಿ ಕುಂತವನು ಸಿದ್ದು ಡಿ ಕೆಗೆ ಭಾರಿ ಟೆನ್ಷನ್ನು. ಅವರದ್ದೇ ಕಾರ್ಬಾರ, ಅವರದ್ದೇ ನಿರ್ಧಾರ, ರಬ್ಬರ್ ಸ್ಟಾಂಪ್ ಬೇಕೆಲ್ಲ ನಾನೊಬ್ಬ ಸಿಕ್ಬಿಟ್ಟೆ. ಪ್ರೀತಿಲಿ ತಾಯಿನ ನಿಯತ್ತಲ್ ನಾಯಿನ ಮೀರ್ಸಿದ್ರು ಯೂಸ್ ಇಲ್ಲ, ಡಮ್ಮಿ ಪೀಸಾಗೋದೆ. ಆ, ರಾಜ್ಯದ ಕುರ್ಚಿ ದಂಗಲ್ ಬಗ್ಗೆ ನನ್ನ ಕೇಳ್ತೀರಾ, ಯಜಮಾನ್ಕೆ ನಂದೇನಿಲ್ಲ ತಗಂಡಿ ಅತ್ಲಾಗ ಹೋಗ್ತೀರಾ, ಆದ್ರೂ ರಾಜೀನಾಮೆ ನಾನು ಕೊಡಲ್ಲ, ಗಾಂಧಿ ಫ್ಯಾಮಿಲಿ ನಿಷ್ಠೆ ಎಂದು ಬಿಡಲ್ಲ. ಬೊಂಬೆ ಆಡ್ಸೋನು ಸೈಡಲ್ಲಿ ಕುಂತವನು ಸಿದ್ದು ಡಿ ಕೆಗೆ ಭಾರಿ ಟೆನ್ಷನ್ನು. ಅಧಿಕಾರ ಬೇಕಂತ ನಮ್ಮನೆಗೆ ಬರ್ತೀರಾ, ಟೀ ಕಾಫಿ ಬಿಸ್ಕತ್ತು ತಿನ್ಕೊಂಡು ಹೋಗ್ತೀರಾ, ಅಷ್ಟೇ ನನ್ನ ಲಿಮಿಟ್ಟು, ಹೆಚ್ಚಾದ್ರೆ ವಾಮಿಟ್ಟು, ನನಗಿಲ್ಲ ಟಾರ್ಗೆಟ್ಟು, ಕೂತ್ಬಿಟ್ಟೆ ತಲೆ ಕೆಟ್ಟು. ನಮ್ಮಪ್ಪ ಅಧ್ಯಕ್ಷ ಅನ್ನೋ ಧೈರ್ಯ ಮಗನದು, ಅಪ್ಪಂಗೆ ಅಪ್ಪೆ ಹುಳಿ ಕುಡ್ಸೋ ಕೆಲ್ಸ ರಾಹುಲ್ದು. ಕೈ ಮುಗಿದು ಕೇಳಿಕೊಳ್ತೀನಿ ಡಿಯರ್ ಮೀಡಿಯಾ, ನನ್ನ ಹಿಂದೆ ಬರಬೇಡಿ ಅಂತಿಂದಮ್ಮಯ್ಯ. ಬೊಂಬೆ ಆಡ್ಸೋನು ಸೈಡಲ್ಲಿ ಕುಂತವನು ಸಿದ್ದು ಡಿ ಕೆಗೆ ಭಾರಿ ಟೆನ್ಷನ್ನು, ಕಿಮ್ಮತ್ತಿಲ್ದಿರೋ ಹುದ್ದೆ ನಂದಣ್ಣು, ನನ್ನ ಮಾತನ್ನ ಕೇಳೋರು ಯಾರಣ್ಣು, ಲಗ್ಗಾಮು ರಾಹುಲ್ ಕೈಲಿ ನಾನೇನ್ ಮಾಡೋದು, ಅಧ್ಯಕ್ಷ ಅಂದ್ಕೊಂಡು ಊರು ಸುತ್ತೋದು.